ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Kannada Education ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ 2025 ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಪ್ರಮುಖ ಪ್ರಚಲಿತ ಘಟನೆಗಳನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಒಂದನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಹಿರಿಯರ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಉತ್ತರ ಬಿ, ಅಕ್ಟೋಬರ್ 1ರಂದು. ಹಿರಿಯರ ಆಯೋಗವನ್ನು ಮೊದಲು ಜಾರಿಗೆ ತಂದ ರಾಜ್ಯ ಕೇರಳ. ಭಾರತದ ಮೊದಲ ಶಿಕ್ಷಣ ಸಚಿವರಾದ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರ ಜನ್ಮದಿನವನ್ನು ನವೆಂಬರ್ 11ರಂದು ರಾಷ್ಟ್ರೀಯ ಶಿಕ್ಷಣ ದಿನವನ್ನಾಗಿ ಆಚರಿಸುತ್ತಾರೆ. ಎರಡನೇ ಪ್ರಶ್ನೆ, 2025ರ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಉತ್ತರ ಬಿ, ಡಾಕ್ಟರ್ ರಾಮಚಂದ್ರ ಗುಹಾ ಅವರಿಗೆ 2025ರ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿಯನ್ನು ನೀಡಲಾಗಿದೆ. 59ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ವಿನೋದ್ ಕುಮಾರ್ ಅವರಿಗೆ ನೀಡಲಾಗಿದೆ. KV ನಾರಾಯಣ್ರವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಸ್ವಾಮಿ ಭದ್ರೇಶ್ ರವರಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ 2025ರಲ್ಲಿ ದೊರೆತಿದೆ. ಮೂರನೇ ಪ್ರಶ್ನೆ, ತೆಲಂಗಾಣದ ಬತುಕಮ್ಮ ಹಬ್ಬವು ಇತ್ತೀಚೆಗೆ ಎಷ್ಟು ಗಿನ್ನಿಸ್ ವಿಶ್ವ ದಾಖಲೆಗಳನ್ನು ಸಾಧಿಸಿದೆ? ಸರಿಯಾದ ಉತ್ತರ ಡಿ, 2 ಗಿನ್ನಿಸ್ ವಿಶ್ವ ದಾಖಲೆಗಳನ್ನು ಸಾಧಿಸಿದೆ. ಈ ಹಬ್ಬವು ಮಹಿಳೆಯರ ಒಗ್ಗಟ್ಟು, ಸಂಸ್ಕೃತಿ ಮತ್ತು ಪರಿಸರ ಸಂರಕ್ಷಣೆಯ ಸಂಕೇತವಾಗಿದೆ. ನಾಲ್ಕನೇ ಪ್ರಶ್ನೆ, ಇತ್ತೀಚೆಗೆ COP30ಗಾಗಿ ಹವಾಮಾನ ನವೀಕರಣ ಸ್ಥಿತಿಯನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ಸರಿಯಾದ ಉತ್ತರ ಸಿ, ವಿಶ್ವ ಹವಾಮಾನ ಸಂಸ್ಥೆ WMO. ಐದನೇ ಪ್ರಶ್ನೆ, ಪ್ರಾಜೆಕ್ಟ್ ಸನ್ ಕ್ಯಾಚರ್ ಯೋಜನೆಯನ್ನು ಯಾವ ಸಂಸ್ಥೆ ಪ್ರಾರಂಭಿಸಿದೆ? ಉತ್ತರ ಸಿ, ಗೂಗಲ್ ಸಂಸ್ಥೆಯು ಪ್ರಾಜೆಕ್ಟ್ ಸನ್ ಕ್ಯಾಚರ್ ಎಂಬ ಯೋಜನೆಯನ್ನು ಸ್ಥಾಪಿಸಿದೆ. ಆರನೇ ಪ್ರಶ್ನೆ, ಸ್ಮಾರ್ಟ್ ಕಾರ್ಪ್ ಯೋಜನೆಯನ್ನು ಪ್ರಾರಂಭಿಸಲು ರಾಯಚೂರಿನ ಕೃಷಿ ವಿಜ್ಞಾನ ವಿದ್ಯಾಲಯದೊಂದಿಗೆ ಪಾಲುದಾರಿಕೆ ಹೊಂದಿರುವ ಸಂಸ್ಥೆ ಯಾವುದು? ಉತ್ತರ C, SBI foundation. Smart carp ಯೋಜನೆಯನ್ನು ಪ್ರಾರಂಭಿಸಲು ರಾಯಚೂರಿನ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದೊಂದಿಗೆ SBI foundation ಪಾಲುದಾರಿಕೆ ಹೊಂದಿದೆ. ಸ್ಮಾರ್ಟ್ ಕಾರ್ಪ್ ಯೋಜನೆಯು ಮಹಿಳೆಯರಿಗೆ ಸಂಬಂಧಿಸಿದೆ. ಏಳನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ IMF ಇತ್ತೀಚೆಗೆ ಬಿಡುಗಡೆ ಮಾಡಿದ ವರದಿಯ ಪ್ರಕಾರ ಅತಿ ಹೆಚ್ಚು ಸಾಲ GDP ಅನುಪಾತವನ್ನು ಹೊಂದಿದ ದೇಶ ಯಾವುದು? ಉತ್ತರ ಎ, ಸೂಡಾನ್ ದೇಶ. ಸೂಡಾನ್ ದೇಶವು ಅತಿ ಹೆಚ್ಚು ಸಾಲ ಮತ್ತು GDP ಅನುಪಾತವನ್ನು ಹೊಂದಿದ ದೇಶವಾಗಿದೆ. ಹಾಗೆ ನಮ್ಮ ಭಾರತ 31ನೇ ಸ್ಥಾನದಲ್ಲಿದೆ. ಭಾರತ ಸರ್ಕಾರ ಮಾರ್ಚ್ 31, 2031ರ ವೇಳೆಗೆ ಈ ಅನುಪಾತ ಇಳಿಸುವ ದೀರ್ಘಾವಧಿಯನ್ನು ಗುರಿಯಾಗಿದೆ. ಎಂಟನೇ ಪ್ರಶ್ನೆ, 2025ರ ವರದಿಯ ಪ್ರಕಾರ ದೇಶದಲ್ಲಿ ವ್ಯಾಘ್ರ ಸಾವುಗಳ ಸಂಖ್ಯೆಯಲ್ಲಿ ಮೊದಲ ಸ್ಥಾನ ಪಡೆದ ರಾಜ್ಯ ಯಾವುದು?
ಉತ್ತರ ಸಿ ಮಧ್ಯಪ್ರದೇಶ. ಸ್ನೇಹಿತರೆ, ದೇಶದಲ್ಲಿ ವ್ಯಾಘ್ರ ಸಾವುಗಳ ಸಂಖ್ಯೆಯಲ್ಲಿ ಮೊದಲ ಸ್ಥಾನ ಮಧ್ಯಪ್ರದೇಶ, ಎರಡನೇ ಸ್ಥಾನ ಮಹಾರಾಷ್ಟ್ರ, ಹಾಗೆ ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಇದೆ. ಒಂಬತ್ತನೇ ಪ್ರಶ್ನೆ, ಜಲಸಂಚಯಿ ಜನಭಾಗಿದಾರಿ ಅಭಿಯಾನದಲ್ಲಿ ಗದಗ ಜಿಲ್ಲೆ ರಾಜ್ಯ ಮತ್ತು ದೇಶದ ಮಟ್ಟದಲ್ಲಿ ಯಾವ ಸ್ಥಾನ ಪಡೆದಿದೆ? ಉತ್ತರ ಬಿ ರಾಜ್ಯದಲ್ಲಿ ಒಂದನೇ ಸ್ಥಾನ ಹಾಗೂ ದೇಶದಲ್ಲಿ ನಾಲ್ಕನೇ ಸ್ಥಾನವು ಗದಗ ಜಿಲ್ಲೆ ಪಡೆದಿದೆ. 10ನೇ ಪ್ರಶ್ನೆ, ಚೀನಾ ಓಪನ್ ಟೆನ್ನಿಸ್ ಟೂರ್ನಿಯಲ್ಲಿ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿ ಗೆದ್ದಿರುವ ಆಟಗಾರ್ತಿ ಯಾರು? ಉತ್ತರ ಡಿ ಅಮಂಡಾ ಅನಿಸಿಮೋವಾ. ಅಮೆರಿಕದ ಅಮಂಡಾ ಅನಿಸಿಮೋವಾ ಅವರು 2025ರ ಚೀನಾ ಓಪನ್ ಟೆನ್ನಿಸ್ ಟೂರ್ನಿಯಲ್ಲಿ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಹಾಗೆಯೇ ಪುರುಷ ಸಿಂಗಲ್ಸ್ ಪ್ರಶಸ್ತಿಯನ್ನು ಜನ್ನಿಕ್ ಸಿನ್ನರ್ ಅವರು ಗೆದ್ದಿದ್ದಾರೆ. 11ನೇ ಪ್ರಶ್ನೆ, ಭಾರತವು 2025ರ ನವೆಂಬರ್ನಲ್ಲಿ ನಡೆಸಿದ ದೊಡ್ಡ ಪ್ರಮಾಣದ ಡ್ರೋನ್ ಮತ್ತು ಪ್ರತಿ ಡ್ರೋನ್ ವ್ಯಾಯಾಮದ ಹೆಸರೇನು? ಉತ್ತರ ಎ ವಾಯು ಸಮನ್ವಯ 2. 12ನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಜಲ ಸಮಾವೇಶಕ್ಕೆ ಸೇರ್ಪಡೆಯಾದ ದಕ್ಷಿಣ ಏಷ್ಯಾದ ಮೊದಲ ರಾಷ್ಟ್ರ ಯಾವುದು? ಉತ್ತರ ಸಿ ಬಾಂಗ್ಲಾದೇಶ. ಇದು ವಿಶ್ವಸಂಸ್ಥೆಯ ಜಲ ಸಮಾವೇಶಕ್ಕೆ ಸೇರ್ಪಡೆಯಾದ ದಕ್ಷಿಣ ಏಷ್ಯಾದ ಮೊದಲ ರಾಷ್ಟ್ರವಾಗಿದೆ. 13ನೇ ಪ್ರಶ್ನೆ, ವಿಶ್ವದ ಮೊದಲ ಬಹು ಸಂವೇದಕ ಭೂ ವೀಕ್ಷಣಾ ಉಪಗ್ರಹವಾದ ಮಿಷನ್ ದೃಷ್ಟಿಯನ್ನು ಯಾವ ಸಂಸ್ಥೆ ಘೋಷಿಸಿದೆ? ಸರಿಯಾದ ಉತ್ತರ D Galaxy I. Galaxy I ವಿಶ್ವದ ಮೊದಲ ಬಹು ಸಂವೇದಕ ಭೂವೀಕ್ಷಣಾ ಉಪಗ್ರಹವಾದ ಮಿಷನ್ ದೃಷ್ಟಿಯನ್ನು ಘೋಷಿಸಿದೆ. ಇದು ಭಾರತದ ಖಾಸಗಿ ಬಾಹ್ಯಾಕಾಶ ವಲಯ ಮತ್ತು ಜಾಗತಿಕ ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಒಂದು ಹೆಜ್ಜೆಯನ್ನು ಸೂಚಿಸುತ್ತದೆ. ಇದನ್ನು ಇಸ್ರೋ ಉಡಾವಣೆ ಮಾಡಲಾಗುತ್ತದೆ. 14ನೇ ಪ್ರಶ್ನೆ, ಭಾರತೀಯ ಸೇನೆ ಇತ್ತೀಚೆಗೆ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ಸಾಕ್ಷಮ್ ಎನ್ನುವ ಯಾವ ವ್ಯವಸ್ಥೆಯನ್ನು ಅನಾವರಣಗೊಳಿಸಿದೆ? ಉತ್ತರ B counter unmanned aerial system. 15ನೇ ಪ್ರಶ್ನೆ, ಭಾರತವು ಇತ್ತೀಚೆಗೆ ಪೂರ್ವ ಅಂಟಾರ್ಟಿಕಾದಲ್ಲಿ ಯಾವ ಹೊಸ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಿದೆ? ಉತ್ತರ ಬಿ ಮೈತ್ರಿ 2. ಹಾಗೆಯೇ ಈ ಹಿಂದೆ ಮೈತ್ರಿ 1, ಭಾರತಿ, ಗಂಗೋತ್ರಿ ಎಂಬ ಸಂಶೋಧನಾ ಕೇಂದ್ರಗಳಿವೆ. ಸ್ನೇಹಿತರೆ, ಮೈತ್ರಿ 2 ಇದು ಹಸಿರು ಸಂಶೋಧನಾ ನೆಲೆಯಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ನಾಲ್ಕನೇ ಸಂಶೋಧನಾ ನೆಲೆಯಾಗಿದೆ.
16ನೇ ಪ್ರಶ್ನೆ, ಸ್ಪೀಡ್ ಫಾಸ್ಟ್ ನೂನ್ 2025 ಎಂಬ ನಾಟೋ ಪರಮಾಣು ತಡೆ ವ್ಯಾಯಾಮದ ಅತಿಥಿ ದೇಶ ಯಾವುದು? ಉತ್ತರ ಎ ನೆದರ್ಲ್ಯಾಂಡ್. 17ನೇ ಪ್ರಶ್ನೆ, ರಾಷ್ಟ್ರೀಯ ಟೆಲಿ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಟೆಲಿ ಮಾನಸನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ? ಉತ್ತರ ಬಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಟೆಲಿ ಮಾನಸಿಕ ಆರೋಗ್ಯ ಕಾರ್ಯಕ್ರಮವನ್ನು ಟೆಲಿ ಮಾನಸನ್ನು ಪ್ರಾರಂಭಿಸಿದೆ. 18ನೇ ಪ್ರಶ್ನೆ, ಇಂಡಿಯಾ ಮೊಬೈಲ್ ಕಾಂಗ್ರೆಸ್ 2025ರಲ್ಲಿ ನಡೆದ AI for good summit ಅನ್ನು ಯಾವ ಇಲಾಖೆ ಆಯೋಜಿಸಿದೆ? ಉತ್ತರ ಡಿ ದೂರಸಂಪರ್ಕ ಇಲಾಖೆ. ದೂರಸಂಪರ್ಕ ಇಲಾಖೆಯು AI for good ಸಮ್ಮಿಟನ್ನು ಆಯೋಜಿಸಿದೆ. 19ನೇ ಪ್ರಶ್ನೆ, 2025ರ ಮಹಿಳಾ ಕ್ರಿಕೆಟ್ ವಿಶ್ವಕಪ್ನಲ್ಲಿ ಸರಣಿಯ ಆಟಗಾರ್ತಿ ಪ್ಲೇಯರ್ ಆಫ್ the series ಪ್ರಶಸ್ತಿ ಗೆದ್ದವರು ಯಾರು? ಉತ್ತರ ಸಿ ದೀಪ್ತಿ ಶರ್ಮಾ. 20ನೇ ಪ್ರಶ್ನೆ, ಪೋಷಣ್ ಅಭಿಯಾನ ಮತ್ತು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಗಾಗಿ ಸರ್ಕಾರ ಬಿಡುಗಡೆ ಮಾಡಿದ ಹೊಸ ಟೋಲ್ ಫ್ರೀ ಸಹಾಯವಾಣಿ ಸಂಖ್ಯೆ ಯಾವುದು? ಉತ್ತರ ಎ 1515. ಇದು ಹೊಸ ಟೋಲ್ ಫ್ರೀ ಸಹಾಯವಾಣಿ ಸಂಖ್ಯೆಯಾಗಿದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ಲೈಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.